ಆಗುತ್ತೆ, ಶ್ರೀರಕ್ಷೆ ಆಗುತ್ತೆ ಅಂತ ವಿಶ್ವಾಸದಲ್ಲಿ JDS ಅಭ್ಯರ್ಥಿ ಪ್ರಜ್ವಲ್ ಇದ್ದಾರೆ.
ಈಗ ನಮಗೆ ಇತಿಹಾಸ ಇದೆ ನೋಡಿ. ಕಳೆದ ಚುನಾವಣೆ ಕಾಂಗ್ರೆಸ್ಸು ಮತ್ತು JDS ಹೊಂದಾಣಿಕೆ ಮಾಡಿಕೊಂಡು JDSಗೆ 9 ಸೀಟ್ಗಳನ್ನು ಕೊಟ್ಟು ಚುನಾವಣೆ ಮಾಡಿದ್ರು. ಎಷ್ಟು ಗೆದ್ದದ್ದಷ್ಟು. ಆದ್ದರಿಂದ ಇವತ್ತು ಮೈತ್ರಿ ಕರ್ನಾಟಕ ರಾಜ್ಯದಲ್ಲಿ JDSನವರು ಅಂತೂ ಆತ್ಮಾಹುತಿ ತೀರ್ಮಾನ ಅದು BJP ಜೊತೆ ಹೋದಂಥದ್ದು. ಇಲ್ಲಿನವರೆಗೂ ದೇವೇಗೌಡರು ಸೆಕ್ಯುಲರ್ ಫ್ಯಾಬ್ರಿಕ್, ಸೆಕ್ಯುಲರ್ ಫ್ಯಾಬ್ರಿಕ್ ಅಂತ ಭಾಷಣ ಮಾಡಿ, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನ ಹುಟ್ಟುತ್ತೀನಿ, ಹುಟ್ಟಬೇಕು ಅಂತ ಬಯಕೆ ನಂದು ಅಂತ ಹೇಳೋರು. ಮೋದಿ ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರೆ ಈ ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿ, ಅಂದರೆ ಆ ಮಾತುಗಳು ಅವ್ರು ಹೇಳಬೇಕಾದ್ರೆ ಅವರು ಈ BJP ಏನು ಒಂದು ಕೋಮುವಾದಿ ಪಕ್ಷ ಇದೆ, ಆ ಪಕ್ಷದ ಬಗ್ಗೆ ಅವ್ರಿಗಿದ್ದಂಥ ಆಕ್ರೋಶ ಅವರ ಮಾತುಗಳಲ್ಲಿ ನಾವು ಕಾಣ್ಬೋದಾಗಿತ್ತು. ಆದರೆ ಇವತ್ತು ಅವ್ರ ಜೊತೆಯಲ್ಲೇ ಇವ್ರು ಕೈ ಜೋಡಿಸಿರ್ತಕ್ಕಂಥದ್ದು ಅವರ ಹೇಳಿಕೆಗೂ ಅವರ ನಡವಳಿಕೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ಜನ ಅರ್ಥ ಮಾಡ್ಕೊಳ್ತಾರೆ. ಈಗ ಯಾರು ಜನರು ದಡ್ರು ಏನಿಲ್ಲ, ಈಗ ಎಲ್ಲ ವಿದ್ಯಾವಂತರಿದ್ದಾರೆ, ಪ್ರಬುದ್ಧರಿದ್ದಾರೆ ಮತದಾರರು. ಅದನ್ನೆಲ್ಲ ಅರ್ಥೈಸ್ಕೊಂಡು ಅವರು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ.
ಸರ್, ಕಾಂಗ್ರೆಸ್ ತಮ್ಮನ್ನು ಸಂಪೂರ್ಣವಾಗಿ ಮುಗ್ಸಕ್ ಹೊರಟಿತ್ತು, ಅದಕ್ಕೋಸ್ಕರ ನಾವು ಬಿಜೆಪಿ ಜೊತೆ ಅನಿವಾರ್ಯವಾಗಿ ಹೋದ್ವಿ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ.
ಅದು ಅವರಿಷ್ಟ, ಅದು ಅವರು ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರು ಕೂಡ ಅವರ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವ್ರಿಗೆ ಅರ್ಹತೆ ಇದೆ. ಆದಾಗ್ಯೂ ಕೂಡ ನಮ್ಮೆಲ್ಲರ ನೋವು ಏನು ಅಂದರೆ, ಜಾತ್ಯತೀತ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳು ಒಗ್ಗಟ್ಟಾಗಿದ್ದು ದೇಶವನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಇವರು ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸ್ತಕ್ಕಂಥದ್ದು, ಅವ್ರು ಏನೇ ಅವರಿಗೆ ಅನಾನುಕೂಲಗಳಿರ್ಬೋದು, ಅನುಕೂಲಗಳಿರ್ಬೋದು, ಆದರೆ ಕೋಮುವಾದಿ ಪಕ್ಷವನ್ನು ಇಲ್ಲಿನವರೆಗೂ ಅವರ ಜೀವನ ಪರ್ಯಂತ ಅವರೇ ಹೇಳ್ದಂಗೆ ಅವರು ಕಾಂಗ್ರೆಸ್ನಲ್ಲಿ ಹಿಂದೆ ಅವರು ಲೋಕಸಭೆಯಲ್ಲಿ ವಿಶ್ವಾಸಮತ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿ ಆಗಿ ಉಳಿತಾ ಇದ್ದೆ ನಾನು BJPಯವ್ರ ಜೊತೆ ಕೈ ಜೋಡಿಸಿದ್ರೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಅವರು ಕೋಮುವಾದಿ ಪಕ್ಷದ ಜೊತೆ ಸೇರಬಾರ್ದು ಅಂತೇಳಿ ಮನಸ್ಥಿತಿ ಇಟ್ಟುಕೊಂಡು ಈಗ ಯಾವುದೋ 3 ಸೀಟ್ಗೋಸ್ಕರ ಇವರು ಕೋಮುವಾದಿ ಪಕ್ಷದ ಜೊತೆ ಹೋಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಜನ ಈಗ ತೀರ್ಮಾನ ಮಾಡ್ತಾರೆ.
ಕಾಂಗ್ರೆಸ್ನಲ್ಲಿ ಟಿಕೆಟ್ ಹಂಚಿಕೆ ವೇಳೆ ನಿಮ್ಮ ನಾಯಕರುಗಳ ಹೊಂದಾಣಿಕೆ ಕೊರತೆ ಕೂಡ ಇದೆ ಅನ್ನೋ ಒಂದು ವಿಷಯ.
ಹೊಂದಾಣಿಕೆ ಕೊರತೆ ಏನಿಲ್ಲ. ಈಗೆಲ್ಲ ಚಂದ್ರಶೇಖರ್ ಅವರು ಹೆಚ್ಚು ಈ ರೀತಿಯ ಸಂದರ್ಭಗಳನ್ನು ನಿಭಾಯಿಸಿರ್ತಕ್ಕಂಥ ಅನುಭವ ಇದೆ.
ನಿಭಾಯಿಸ್ತಾರೆ, ಯಾರು ಅವರು ಪಕ್ಷದ ಏನು ಲಕ್ಷ್ಮಣ ರೇಖೆ ಇದೆ ಅದನ್ನು ಮೀರಿ ಹೋಗ್ತಾರೆ, ಅಂಥವ್ರ ಮೇಲೆ ಅವರು ಕಠಿಣವಾದಂಥ ಕ್ರಮ ತೆಗೆದುಕೊಳ್ತಾರೆ. ಅದಕ್ಕೋಸ್ಕರನೇ GC Chandrashekhar ಅವರಿಗೆ ಈ ಒಂದು ಜಿಲ್ಲೆಯ ಸಮಗ್ರ ಚಿತ್ರಣ ಗೊತ್ತಿರೋ ಹಿನ್ನೆಲೆಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಯಾವ ರೀತಿ ನಡ್ಕೊಳ್ತಾರೆ, ಯಾವ ಊರಿನಲ್ಲಿ ಯಾವ ರೀತಿ ವಾತಾವರಣ ಇದೆ, ಅದು ವೈಯಕ್ತಿಕವಾಗಿ ಅವರಿಗೆ ಮಾಹಿತಿ ಇರೋ ಹಿನ್ನೆಲೆಯಲ್ಲಿ ಅವರು ಸಂದರ್ಭೋಚಿತವಾಗಿ ಉತ್ತಮ ನಿರ್ಣಯವನ್ನು ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಸದೃಢ ಮಾಡಲಿಕ್ಕೆ ಅವರ ಒಂದು ಕೊಡುಗೆ ಹೆಚ್ಚಿರುತ್ತೆ ಅಂತೇಳಿ ನಾನು ಭಾವಿಸ್ತೇನೆ.